ಅವರು ಸಿಎಂ ಆಗ್ಬೇಕಂತೇಳಿ ಸ್ವಾಮೀಜಿಗಳೆಲ್ಲ ಒಂದು ಸಂಘ ಸಭೆ ಮಾಡ್ತಾರೆ.
ಅವರ ಅಭಿಮಾನದ ಮೇಲೆ ಪ್ರೀತಿಯಿಂದ ಗೌರವದಿಂದ ಹೇಳಿದ್ದಾರೆ. ಅದು ತಪ್ಪಾಗಿದ್ರೆ ಅವ್ರನ್ನ ಕೇಳಿ ಯಾಕೆ ಹೇಳಿದ್ರು.
ತಪ್ಪಲ್ಲ, ನಮ್ದು ಅದೇ, ಅಲ್ಲ ಎಲ್ಲರದು ಅದೇ ಒತ್ತಾಯ ಇರೋದು.
ಎಲ್ರದ್ದು ಅದು ಒತ್ತಾಯ ಇದೆ. ನಿಮ್ಮ ಅನಿಸಿಕೆ ಏನಿದೆ ಸರ್?
ಹಾ,
ಎಲ್ಲರೂ ಅದನ್ನೇ ಒತ್ತಾಯ ಮಾಡ್ತಾರೆ, ರಾಜಣ್ಣ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ.
ನೀವು ಮಾಡೋದಿದ್ರೆ ಮಾಡಿ. Thank you.
ಅಲ್ಲ ಸರ್, ಆ ತರ ಏನೋ ಸಿಚುವೇಶನ್ ಇದೆ ಅಂತ ಇವತ್ತು ಆ ಸಂದರ್ಭ ಇದೆ ಅಂತ
ನನ್ನ ಹುಟ್ಟು ಹಬ್ಬಕ್ಕೆ ಎಲ್ಲ ಸೇರಿದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳಲ್ವಾ? ಹಂಗೆ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ.
ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನೋ,
ನೀವೀಗ ನೀವ್ ಹೇಳಿದ್ರಲ್ಲ ಆಗ್ಲೇ ಫಸ್ಟೇ ಹುಟ್ಟು ಹಬ್ಬಕ್ಕೆ ಒಳ್ಳೇದಾಗ್ಲಿ ಅಂದ್ರೆ,
ಹೌದು ಅಲ್ಲ, ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಭರವಸೆ ಇದೆ ಸರ್.
ನಿಮ್ಮ ಪ್ರಕಾರ ಯಾವ್ದು ಒಳ್ಳೇದು ಅಂದ್ರೆ ಏನು ಡೆಫಿನೇಷನ್?
ಅಲ್ಲ
ನೋಡಿ, ಮತ್ತೆ ನೀವೇ ಹೇಳ್ತಾ ಇದ್ದೀರಾ
ಸರ್, ಅದು ಇದೆಯಾ ಅಂತ, ಅದು ಇದೆಯಾ ಅಂತ ಒಳ್ಳೇದಾಗತ್ತೆ ಅನ್ನುವಂಥದ್ದು ತಮಗೂ ಕೂಡ ಒಂದು ಕನಸಿದೆ ಅಂತ,
ಅಣ್ಣ, ನಮ್ ಕೈಲೇ ಬಾಯ್ ಬಿಡಿಸ್ಕೊಳ್ತೀರಲ್ಲ ಸರ್, ನಮ್ ಕೈಲೇ ಬಾಯ್ ಬಿಡಿಸ್ಕೊಳ್ತಿದ್ದೀರ.
ನೋಡ್ರಿ. ಜನರ ಬಯಕೆ ಕೆಲವರದ್ದು ಬೇರೆ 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 ಇರುತ್ತೆ. ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಒಳ್ಳೆ ಮಾತನ್ನ ಆಡ್ತಾರೆ. ಅದು ಕೆಲವ್ರಿಗೆ ಹಿಡಿಸ್ಬೋದು, ಕೆಲವ್ರಿಗೆ ಹಿಡಿಸದೇ ಇರ್ಬೋದು. ಅದು ಸಮಾಜ ಅದು. ಅದರಿಂದ ಅವ್ರು ಒಳ್ಳೇದು ಆಗಲಿ ಅಂತ ಹೇಳಿ ಅಷ್ಟೊಂದು ಜನ ಸ್ವಾಮೀಜಿಗಳು ಸೇರಿ ಅವರು ತುಮಕೂರಿನ ಅಭಿವೃದ್ಧಿ ಬಗ್ಗೆ ಮಾತಾಡುವಾಗ ಆ ಮಾತು ಹೇಳಿದ್ದಾರೆ. ನಾನು ಅವರಿಗೆ ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಯನ್ನ ಎಲ್ಲ ಸ್ವಾಮೀಜಿಗಳಿಗೂ ಸಲ್ಲಿಸ್ತೇನೆ.
ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆ ಕೂಡ ಇದೆ.
ಇದು ಬೇರೆ ವಿಚಾರ, ಅವ್ರು ಹೇಳಿದ್ದಕ್ಕೆ ನಾವು ಅಭಿನಂದನೆ ಹೇಳಬೇಕಲ್ವಾ? Thank you.